ನೀವು ಕೈಲಾದಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ, ಆ ಇನ್ವೆಸ್ಟ್ಮೆಂಟು ರಿಟರ್ನ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅಗ್ರಿಮೆಂಟ್ ಮಾಡ್ಕೊಡ್ತೀವಿ. ಸೆವೆಂಟಿ ಪರ್ಸೆಂಟ್ ಆಫ್ the ಅಮೌಂಟನ್ನು ನಾವು ರಿಟರ್ನ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮಾಡ್ಕೊಡ್ತೀವಿ ಅಂತ. ನಿರ್ದೇಶನದಲ್ಲಿ ಕೆಲಸ ಮಾಡಬೇಕು ಅಂದರೆ ಒಂದು ಕಥೆಯಿಂದ ಹಿಡಿದು ಒಂದು ಸಿನಿಮಾ ಆಗೋವರೆಗೂ ನಾನು ನಿರ್ದೇಶನ ವಿಭಾಗದಲ್ಲಿ ಕೆಲಸನ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಆ, ಬಂದು ಜಿ ಅಕಾಡೆಮಿಗೆ ಜಾಯ್ನ್ ಆಗಿ ಅವ್ರಿಗೆ. ನಾನು ನಿಮ್ಮ ಗುರು ದೇಶಪಾಂಡೆ. ನಾವು ಜಿ ಸಿನಿಮಾಸ್ ಅಂತ ಒಂದು ಪ್ರೊಡಕ್ಷನ್ ಹೌಸ್ ಇದೆ ನಮ್ಮದು. ಜೆಂಟಲ್ಮೆನ್ನು, ಲವ್ you Rachchu, pentagon ಈ ಮೂರು ಸಿನಿಮಾನ ನಾವು ಆಲ್ರೆಡಿ ಮಾಡಿದ್ದೀವಿ. ಇವಾಗ ನಾಲ್ಕನೇ ಸಿನಿಮಾ ರಾಮರಸ ಅಂತ ಸಿನಿಮಾನ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಹದಿನೈದು ಜನ ಆ್ಯಕ್ಟರ್ಸ್ನ ನಾವು ಹೊಸಬ್ರನ್ನ ಸೆಲೆಕ್ಟ್ ಮಾಡಿದ್ದೀವಿ. ಆ, ಐದು ಜನ ಡೈರೆಕ್ಷನ್ ಟೀಮ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ ಮತ್ತು ಐದು ಜನ ಕೋ ಪ್ರೊಡ್ಯೂಸರ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಆ್ಯಕ್ಟರ್ಸು ಹದಿನೈದು ಜನ ಆಲ್ರೆಡಿ ಸೆಲೆಕ್ಟ್ ಆಗಿದ್ದಾರೆ. ಅವ್ರದ್ದು ವರ್ಕ್ಶಾಪು ಇವತ್ತಿಂದ ಶುರು ಆಗಿದೆ. ವರ್ಕ್ಶಾಪಲ್ಲಿ ನೀವೆಲ್ಲ ನೋಡಿರ್ತೀರ, ಕೆಳಗಡೆಗೆ ಆ್ಯಕ್ಟಿಂಗ್ ಕ್ಲಾಸಸ್ ಎಲ್ಲ ನಡೀತಾ ಇದೆ ಅವ್ರಿಗೆ. ನಿರ್ದೇಶನದಲ್ಲಿ ಕೆಲಸ ಮಾಡಬೇಕು ಅಂದರೆ ಒಂದು ಕಥೆಯಿಂದ ಹಿಡಿದು ಒಂದು ಸಿನಿಮಾ ಆಗೋವರೆಗೂ, ಸಿನಿಮಾ ರಿಲೀಸ್ ಆಗೋವರೆಗೂ ನಾನು ನಿರ್ದೇಶನ ವಿಭಾಗದಲ್ಲಿ ಕೆಲಸನ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಆ, ಬಂದು ಜಿ ಅಕಾಡೆಮಿಗೆ ಜಾಯ್ನ್ ಆಗಿ ಅವ್ರಿಗೆ ಎರಡು ಲಕ್ಷ ರೂಪಾಯಿ ನಾವು ಫೀಸ್ ತೊಗೊಳ್ತಾ ಇದ್ದೀವಿ. ಅಂದರೆ ಒಂದು ಕಥೆಯಿಂದ ಹಿಡಿದು ಆ, ಒಂದು ಚಿತ್ರಕಥೆ, ಸಂಭಾಷಣೆ, ಅದಾದಮೇಲೆ ಶೂಟಿಂಗು, ಶೂಟಿಂಗ್ ಒಳಗಡೆ ಬರುವಂಥ ಚಾಲೆಂಜಸ್ಸು, ಕ್ಯಾಮ್ರಾಮನ್ ಜೊತೆಗಿರ್ಬೋದು, ಆರ್ಟ್ ಡೈರೆಕ್ಟರ್ ಜೊತೆಗಿರ್ಬೋದು, ಅದಾದಮೇಲೆ post production, editing, dubbing, re recording, ಅದಾದಮೇಲೆ D I, visual effects, distribution, ಆಮೇಲೆ ಥಿಯೇಟ್ರಿಕಲ್ ರಿಲೀಸು, ಇಷ್ಟು ಕಲಿಬೇಕು ಒಬ್ಬ ಡೈರೆಕ್ಟರ್ ಆಗಿ ಅಂತಂದರೆ. ಒಬ್ಬ ಒಂದು ಒಂದು ಸಿನಿಮಾ ನಾನು ಡೈರೆಕ್ಷನ್ ಮಾಡಬೇಕು ಅಂತ ಇದ್ದೀನಿ, ಆದರೆ ಅದಕ್ಕಿಂತ ಮುಂಚೆ ಒಂದು ಎಕ್ಸ್ಪೀರಿಯನ್ಸ್ ಬೇಕು ನನಗೆ ಅಂತಂದರೆ, ಇಡೀ ಸಿನಿಮಾನ ಎಕ್ಸ್ಪೀರಿಯನ್ಸ್ ಬೇಕು ಅಂತಂದರೆ ರಾಮರಸ ಟೀಮ್ಗೆ ನೀವು ಜಾಯ್ನ್ ಆಗ್ಬೋದು. ಅದ್ರ ಜೊತೆಗೆ ಇನ್ನೊಂದು ಆ, ವಿಶೇಷವಾಗಿ ನಾನು ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಸುಮಾರು ಜನ ಇಂಡಸ್ಟ್ರಿಯಲ್ಲಿ ಎರಡು ಕೋಟಿ, ಮೂರು ಕೋಟಿ, ಐದು ಕೋಟಿ, ಹತ್ತು ಕೋಟಿ ಈ ಥರದ್ದು ಸಿನಿಮಾಗಳನ್ನು ಹಾಕಿ ಸಿನಿಮಾದಲ್ಲಿ ಲಾಸ್ ಆಗಿ ತುಂಬ ಜನ ಹೋಗಿರ್ತೀರ. ಇನ್ನೆಷ್ಟೋ ಜನ ಬಂದ್ಬಿಟ್ಟು, ಏ ನಾನೊಂದು ಸಿನಿಮಾ ಮಾಡಬೇಕಪ್ಪ, ಒಂದು ಎರಡು ಕೋಟಿಯಲ್ಲಿ, ಮೂರು ಕೋಟಿಯಲ್ಲಿ ನಾನೊಂದು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕಪ್ಪ ಅಂತ ತುಂಬ ಜನಕ್ಕೆ ಆಸೆ ಇರುತ್ತೆ. ಆದರೆ ನಾನೇನು ಹೇಳೋದಂತಂದರೆ, ಒಂದು ಸಿನಿಮಾ ಮಾಡಿ ಅದರಲ್ಲಿ ಫೇಲ್ಯೂರ್ ಆಗಿ ಆ, ಮನೆಗೆ ಸಿನಿಮಾ ಇಂಡಸ್ಟ್ರಿನ ಬೈಕೊಂಡು ಹೋಗೋಕ್ಕಿಂತ ಮುಂಚೆ ನಮ್ಮದೇ ರಾಮರಸ ಅಂತ ನಾವು ಜಿ ಸಿನಿಮಾಸಲ್ಲಿ ಒಂದು ಸಿನಿಮಾ ಮಾಡ್ತಾ ಇದೀವಿ. ಈ ರಾಮರಸದಲ್ಲಿ ಒಂದು ಐದು ಲಕ್ಷ, ಹತ್ತು ಲಕ್ಷ ಕೋ ಪ್ರೊಡ್ಯೂಸರ್ ಆಗಿ ಬಂದು ನಮ್ಮ ಸಿನಿಮಾದಲ್ಲಿ ನೀವು ಪೂರ್ತಿ ಸಂಪೂರ್ಣ ಕಥೆಯಿಂದ ಹಿಡಿದು ಸಿನಿಮಾ ರಿಲೀಸ್ ಆಗೋವರೆಗೂ ಪ್ರತಿ ಹಂತ, ಸಿನಿಮಾ ಬಜೆಟಿಂಗ್ ಹೆಂಗಿರುತ್ತೆ, ಸಿನಿಮಾಗೆ ಯಾವ ಎಕ್ವಿಪ್ಮೆಂಟ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ, ಯಾವ ಆರ್ಟಿಸ್ಟ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ, ಯಾವ ಆರ್ಟಿಸ್ಟಿಗೆ ಎಷ್ಟು ರೆಮ್ಯುನರೇಷನ್ನ ಕೊಡ್ತೀವಿ, ಶೂಟಿಂಗ್ ಅಂದರೆ ಹೆಂಗಿರುತ್ತೆ, ಶೂಟಿಂಗಲ್ಲಿ ಬರೋ ಎಕ್ವಿಪ್ಮೆಂಟ್ಸ್ಗಳಿಗೆ ಎಷ್ಟು ಹೈಯರ್ ಇರುತ್ತೆ, ಪರ್ ಡೇ ಏನು ಎಕ್ಸ್ಪೆನ್ಸಿವ್ ಆಗುತ್ತೆ, ಏನಕ್ಕೆ ಎಕ್ಸ್ಪೆನ್ಸಿವ್ ಆಗುತ್ತೆ, ಈ ಥರದ್ದು ಇನ್ನು ಡೀಟೇಲ್ ಆಗಿ ತಿಳ್ಕೋಬೇಕು. ಅದಾದಮೇಲೆ ಪೋಸ್ಟ್ ಪ್ರೊಡಕ್ಷನ್ ಅಂತ ಬಂದರೆ ಹೆಂಗೆ ಡಿ ಐಗೆ ಎಷ್ಟು ಖರ್ಚು ಮಾಡಬೇಕು, ವಿಜುವಲ್ ಎಫೆಕ್ಟ್ಸ್ಗೆ ಎಷ್ಟು ಖರ್ಚು ಮಾಡಬೇಕು, ಸಿನಿಮಾ ರಿಲೀಸ್ ಅಂತ ಬಂದರೆ ಡಿಸ್ಟ್ರಿಬ್ಯೂಷನ್ಗೆ ಎಷ್ಟು ಖರ್ಚು ಮಾಡಬೇಕು, ಈ ಡಿಜಿಟಲ್ ಪ್ರಮೋಷನ್ ಅಂದರೆ ಏನು, ಅದಾದಮೇಲೆ ಸ್ಯಾಟಲೈಟ್ನ ಹೆಂಗೆ ಸೇಲ್ ಮಾಡಬೇಕು, ಮತ್ತು ಥಿಯೇಟ್ರಿಕಲ್ ಹೆಂಗೆ ನಾವು ರಿಲೀಸ್ ಮಾಡಬೇಕು ಸಿನಿಮಾನ, ಈ ಥರದ ಪ್ರತಿ ಒಂದು ಹಂತನೂ ಇನ್ ಡೀಟೇಲ್ ಆಗಿ ನೀವು ತಿಳ್ಕೊಬೇಕು ಅಂತಂದರೆ ನಮ್ಮ ಜಿ ಸಿನಿಮಾಸಲ್ಲಿ ರಾಮರಸ ಅಂತ ಒಂದು ಸಿನಿಮಾ ಶುರು ಮಾಡ್ತಾ ಇದ್ದೀವಿ. ಇದಕ್ಕೆ ಬನ್ನಿ, ನಿಮ್ಮ ಕೈಲಾದಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ. ನಾವು ಇಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳ್ತಿಲ್ಲ, ನೀವು ಕೈಲಾದಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ. ಆ ಇನ್ವೆಸ್ಟ್ಮೆಂಟು ರಿಟರ್ನ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅಗ್ರಿಮೆಂಟ್ ಮಾಡ್ಕೊಡ್ತೀವಿ. ಸೆವೆಂಟಿ ಪರ್ಸೆಂಟ್ ಆಫ್ the ಅಮೌಂಟನ್ನು ನಾವು ರಿಟರ್ನ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮಾಡಿಕೊಡ್ತೀವಿ ಅಂತ ಆ, ನಾವು ನಿಮಗೆ ಹೇಳ್ತಿದ್ದೀವಿ. ನಾನು ಪ್ರೊಡ್ಯೂಸರ್ ಆಗಬೇಕು ಅಂತ ಯಾರೆಲ್ಲ ಇದ್ದೀರಾ ಅವರೆಲ್ಲ ನಮ್ಮ ಜಿ ಸಿನಿಮಾಸ್ನ ಬಂದು ಕಾಂಟ್ಯಾಕ್ಟ್ ಮಾಡಿ. ನಾವೆಲ್ಲರೂ ಸೇರಿಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡೋಣ. ಮಾಡೋದ್ರ ಜೊತೆಗೆ ಅದನ್ನು ಕಲಿಯೋಣ. ಜಿ ಅಕಾಡೆಮಿನ ಕಾಂಟ್ಯಾಕ್ಟ್ ಮಾಡಿ. Thank you, ನಮಸ್ತೆ.